ಇರ್ ಕಾಸು ಕಟ್ಟಿದ್ದು ನಮ್ಮ ಅಲ್ಲೆಜ್ಜಿ ಒಂದು ಉಳಿತಾಯ ಅಂಡಲ್ಲ ನೂರು ರೂಪಾಯಿ ನಿಕ್ಕಲ್ಲ ಪಾಡು ಬೂಕು ಪಾತೊಂದು ಬಲ್ಲೆ ಆಪಿ ಸಾಧ್ಯ ಇಲ್ಲ ಅಂತ ಬಿಟ್ಟಿಲ್ಲ ನಾವು ಸಾಧ್ಯ ಇದ್ದೇ ಬಿಟ್ಟಿದ್ದು ಹದಿನೆಂಟು ವರ್ಷ ಹದಿನೆಂಟು ವರ್ಷ ಕಟ್ಟಿದ್ದೇವು ಇನ್ನು ಕಟ್ಟಕ್ಕೆ ನನ್ನತ್ರ ನನ್ನ ಹತ್ರ ಸಾಲ ಇರೋದು ಒಂದು ಲಕ್ಷ ಎಂಬತ್ತು ಸಾವಿರ ಕಾಸು ತಿಂತು ಜಾರ ಅದೆತ್ತದು ನಿಕ್ಕಲ್ಲ ಕಾಸು ತಿಂತು ಜಾರ ಬಂಡೆ ಐಕಂಬೆ ಬಂಡೆ ಮೆಗ್ಗೆ ಬಂಡೆ ನಿಗಲ್ ಅಂಚಿನ ಪೊಣಜೋಕಲೇ ತಿಂತಾರೆ ಎಂಕ್ಲ ಒಂದು ಲೋನ್ ಜೊತೆ ತಿನ್ಪು ನಮ್ಮಲ್ಲ ವಿಷಯ ಆತ್ಮಹತ್ಯೆ ಅಂತೂ ಯಾರು ಅವರು ಟಾರ್ಚರ್ ಕೊಟ್ರೆ ನಾವು ಮುಂದೆ ನಿಂತು ಅವರಿಗೆ ಟಾರ್ಚರ್ ಕೊಡಬೇಕು ಹೊರತಾಗಿ ನಾವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು ನಾವಾಗಿ ಯಾವತ್ತೂ ಆತ್ಮಹತ್ಯೆ ಮಾಡಬಾರ್ದು ನಾವು ಅವರಿಗೆ ಟಾರ್ಚರ್ ಕೊಡಬೇಕು ನಮ್ಮ ಮನೆಗೆ ಬಂದು ಟಾರ್ಚರ್ ಕೊಡಬೇಕು ಕುಂತಿದ್ದು ಕುಳ್ಳದೇ ನಿಕ್ಲೆ ಮಾನ ಮರ್ಯಾದಿದ್ದೆ ಒಂಟೆ ಇಲ್ಲ ಬಾಕಲು ಭಾತು ಕುಳ್ಳಾರತಿ ಮಾನ ಮರ್ಯಾದಿದ್ದೆ ನಿಕ್ಲೆ ಪುಂಜನಾಗಲೇ ಹೆಂಚೆ ಮರ್ಯಾದೆ ಕೊಡ್ತಾರೆ ನಾವು ಮುಚ್ಚ ಹಾಕಿದಾಗೆ ಆಗುತ್ತೆ ಇನ್ನು ಮುಂದೆ ಕಟ್ಟಿದ್ರಿ ಹುಡುಗಿಗೆ ಯಾವ ನ್ಯಾಯ ನಮ್ಮ ಹಣವನ್ನು ಕೊಂಡೋಗಿ ಅವರ ಕೇಸ್ ಮುಚ್ಚಿದ್ರು ಸರ್ ನಮ್ಮ ನಿರ್ಣಯ ಪುಸ್ತಕ ನಾವು ಮೊನ್ನೆ ತಲೆ ಬಿಸಿಯಲ್ಲಿ ಬೆಂಕಿಗೆ ಹಾಕಿದ್ದೀವಿ ಹಾ ಎಲ್ಲ ಫೈಲ್ ಅದು ಎಲ್ಲ ಗಂಟೆ ತನಕ ಇದೇ ಮನೆಯಲ್ಲಿ ಇದು ಆಮೇಲೆ ರಿಕ್ಷಾ ಮಾಡ್ಕೊಂಡು ಮನೆಗೆ ಹೋಗಿದ್ದೇನೆ ಆಟೋ ಮಾಡಿಕೊಂಡು ಬರ್ಲಿಲ್ಲ ಅಷ್ಟರವರೆಗೆ ಯಾರು ಬರ್ಲಿಲ್ಲ ಅದು ಅವಳು ಸೇರಿದ್ದು ಇಪ್ಪತ್ತು ವರ್ಷ ಆಯ್ತು ಹಾಂ ಹದ್ ಹದಿನೆಂಟು ವರ್ಷ ಹಾಂ ನಾನು ಸೇರಿದ್ದು ಫಸ್ಟ್ ಒಂದು ಇಪ್ಪತ್ತೈದು ವರ್ಷ ಇಷ್ಟರ ತನಕ ನಾ ಅವರು ಯಾರಂತ ನಾನೇ ನೋಡಲಿಲ್ಲ ಅಂತ ವಿಚಿತ್ರ ವಿಚಿತ್ರ ಮನುಷ್ಯರು ಬರ್ತಾರೆ ಮನೆ ಬಾಗಿಲಿಗೆ ಯಾರಂತಲೇ ಗೊತ್ತಿಲ್ಲ ಅವರದ್ದು ಭಾರತದವರ ಪಾಕಿಸ್ತಾನದವರ ಅಂತ ಗೊತ್ತಾಗಿ ನನ್ನನ್ನು ಇದು ಮಾಡುವ ಅವರು ಹೋಗಿ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರಲ್ಲ ಅದು ಸೌಜನ್ಯ ಶಕ್ತಿ ಅಂದ್ರೆ ಅದು ಆಗಸ್ಟ್ ಒಂದು ಲೋನ್ ಬಾರ್ದೆ ಎನ್ನ ಇಲ್ಲ ಅರ್ಧೋಡು ಉಂಟುಂಡು ಪಂಡ ಪೂರ ಬೇಲೆ ಆತುಂಡು ಅರ್ಧ ಅರ್ಧ ಆತುಂಡು ಬೇಲೆ ಇಲ್ಲದ ಅದ ಆ ಘೋಷ ಪಾಟ್ನಾಕ್ ಎಂಕಲ್ ನ ಸೇವಣ್ ಇರಾ ತೆರಳಿ ಮೆಸೇಜ್ ಪಾಡ್ರಿ ವಾಟ್ಸಪ್ ಸೌಜನ್ಯನ ಅಪ್ಪೆ ಅಂಚ ಇಂಚ ಪಂಡದ್ದು ಪಾಟ್ನಾ ಆರನ್ನು ಬೆರಿಬಾತು ಪೂರಾ ಒಕ್ಕೊಟ್ಟಾಡು ಮೀಟಿಂಗ್ ದಾನಿ ಮೂಲ ಆಚಾರ್ಯ ಬಳಿಕ ಗಿಡತದ್ದು ಆರು ಬೊಕ್ಕೊಂಜಿ ಸೇವಣಿರ ತೇರು ಬರ್ರೆ ರೆಡ್ಡು ತಿಂಗಳು ಪೋಡು ರೊಟ್ಟು ತಿಂಗೋಳು ಆತನ ನೆ ಖಾತೆ ನಾನು ಆಗಸ್ಟ್ ಬರ್ಣ ಲೋನು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಮುಟ ಖಾತೆ ಐದು ಬಕ್ಕಲು ಬರ್ಕೋಣ್ ಅಜ್ಜಿ ಐದು ಬಕ್ಕ ಬೊಕ್ಕೊಂಜಿ ಪುಂಚೋಡಿ ಒಕ್ಕೂಟ ಅದ ಪುಂಚೋಡಿ ಒಕ್ಕೂಟ ಆ ಒಕ್ಕೂಟ ಅದೊಂದು ಮೇಡಮ್ ಬತ್ತ್ಯಾರ ಇಲ್ಲಾಡಿ ಬತ್ತು ಪಂಡೇರು ಎಂಡ ಕೊರ್ಲೆ ಡಾಕ್ಯುಮೆಂಟ್ ಯಾನ್ ನಿಕ್ಲೆ ಭೀಮಾ ಪಾಲಿಸಿ ಮಂತ ಕೊರ್ಪ ಆರ್ಡ ಕೊರಿಯೆ ಆರ್ ಐನು ಕೊಡೋದು ಆಫೀಸರ್ ಕೊರಿಯೋರು ಕೊಡ್ತಾ ಅವು ಪೋಸ್ಟ್ ಬರ್ ಅಂಕ ಪಿರ ಮುಜಿ ತಿಂಗೋಲ್ ಖಾತೆ ಮುಜಿ ತಿಂಗೋಲ್ ಖಾತೆ ಐದು ಪಕ್ಕ ಗಾಂಡೆ ಆಜಿ ತಿಂಗೋಲ್ ಆಂಡು ಐದು ಪಕ್ಕ ಪಿರ ಪಿರೋಜಿ ಪುಂಜ ಬತ್ತೇರು ಕೊಯ್ಲದಾರ್ ಭವ್ಯ ವಂಡದು ಆರು ಭತ್ತು ಬಂಡೇರು ನಿಲ್ ನೈಟ್ ಲಿಮಿಟ್ ಇಚ್ಛಿಂದು ಲಿಮಿಟ್ ಒರು ಪತ್ತು ಲಕ್ಷ ಲಿಮಿಟ್ಗೆ ಇಂಗೆ ಮೂರು ಲಕ್ಷ ಓಡಾಯಿ ಪತ್ತು ಲಕ್ಷ ಲಿಮಿಟ್ ಒಂದು ಲಿಮಿಟ್ ಕೊರ್ದು ರೆಡ್ಡು ತಿಂಗಳು ಪಿರಗಾತೆ ಪಿರಗಾತು ಐದು ಪಕ್ಕ ಮಕ್ಕಳು யோஜனா அதிகாரி யோஜனாதிஜாரி பத்து இல்லாட்டி லோன் பண்ணிசி ஐந்து திங்களுதக்க கட்ட வந்து இருநுத்தா எல்பா இருக்க அப்ப கார்டு ஏன் பண்ல ஒன்

ಕೊರ್ಲೆ ಬಂಡೆನು ಐಕ್ ಮೇಡಮ್ ಬಂಡ್ರು ಇಂದು ಈರು ಬಂಟೋಳ ಆಫೀಸ್ ಎಲ್ಲಿ ಈರಿನ ಜನ ಜೋರ್ ಮಂತಕ್ಕೆ ಎಂಡ್ರು ಐಕ್ ಯಾನ್ ದಾನೆಂತೆ ಇಂಕ ಬಾರಿ ಬೇಜಾರು ತುಕ ನನ್ನ ಆಕಲೇನಕೆಲ್ಲ ಕಾರ ಮುದ್ದೇ ಬರ್ಪಾರ ಐದು ಒಕ್ಕಿಂತ ಬಂಡೆ ಐದು ಒಕ್ಕ ಮನದಿ ಬುಧಾರದಿಕ್ಲೇ ಕಲೆಕ್ಟ್ ಕಾಸ್ ಕಲೆಕ್ಷನ್ ಎಂಕ ಯಾನ್ ಕಟ್ಟಿಂದಜ್ಜಿ ಆನ್ ಯು ಇಟೇ ಪೋದಿತ್ತೆ ಪೇಂಟೆ ಅದಿತ್ತೆ ஐதொக்கோரு பாத்தேரியரு பாத்தேர்தா கே பண்டே நிகழ்ச்சி ஜெய கட்டுஜி தீர்னா கட்டாளி என்ன இட்டு காசு லஜி நானும் கட்டுஜா கட்டுலாம் சாசி ஐதொக்க வந்த படுத்தாக்க சூப்பரேசார் பூர பத்திர பத்து வண்டி இது காசு கட்டிச்சின்ன மல்லி இது காசு அது தல்லை ரெக்கண்ட இற காசு கட்டிச்சின்ன மல்லி கொஞ்சம் உலித்த எண்டால் நூறு ரூபாய் நிக்குல பாடு பூக்குனு பத்தொன்பி ஆஃபீஸுக்கு வண்டியார் அதுக்கே பண்டே என் பக்கல் எங்க ஏர்ல ஆத்தப்ப ஐதுவொக்க என் பக்கால் என்ன மெக் மாத கேண்டை மீன மெக் அயக்கு பக்கேஷன் இத்தி மீ ஆட மாத கேண்டே கேண்ட் ஐக்கி கணேச பண்டே குடிச்சித்த பூக்கோர் பண்ண சபனத்து அக்களஞ்சின மண்பேர்ட்டு உன்லைஞ்சூரு உன்லை வண்டி ஐது பக்க வந்த படத்தான பிராபத்தேரு பீராபத்து ನಿಖಲು ಕಾಸು ತಿಂತ ಜಾರ ಎತ್ತದು ಕಾಸು ಕಾಸ್ತು ತಿಂತು ಜಾರ ಬಂಡೆ ಐಕಂಬೆ ಬಂಡೆ ಮಿಗ್ಗೆ ಬಂಡೆ ನಿಖ ಅಂಚಿನ ಪೊಣ್ಣ ಜೋಕಾರಿ ಎಂಕಲೊಂದು ಲೋನ್ ಎತ್ತು ತಿನ್ಪುಣ ಮಲ್ಲ ವಿಷಯ ಅಂಡೇ ಅಂದು ಸತ್ಯ ಪಂಡೆ ಐದು ಎಂಕ್ ಪಿರ ಒಕ್ಕಿರ ಪಂಡೇರು ನಿಖಲ ಉಳಿತಾಯ್ ಜಿನ್ನ ಮಲ್ಲೆಂಕ್ಲೇ ಬೂಕೂರ್ಲೆ ಬೂಕೊರಲೆ ಬೂಕೊರಲೇ ಪಿರ ಬೈಯಾಡು ಬೇತ ಒಕ್ಕೂಟದ ಸೇವ ನೀರತೆರು ಪಿರ ಐತವ್ರಿ ಅಧ್ಯಕ್ಷ ಬೊಕ್ಕೊಂಜಿ ಇಂಕ್ಲ ತೆಕ್ಸಿ ಪಿರ ಕುರಿ ಎಲ್ಲ ಒಂಜಿ ಆಕೆರ ನೀರತ್ತಿ ಬೈ ಯಾನ್ ಜತ್ತಿತ್ತೆ ಒಂಜಿ ದೊಮ್ಮದ ಪುಡ್ತೀವಿ ಜತ್ತಿತ್ತೆ ಮೊಕ್ಕು ಬತ್ತೇರಿ ಇಲ್ಲ ಬತ್ತನಕ ಬತ್ತಲೇ ಯಾ ಬಂಡೆ ಇಂಕ್ಲ ಒಕ್ಕೂಟ ದಾಖಲೆ ಉಂಟುಲೆ ಬಾಕಿ ದಾಖಲೆ ನಡಪೇ ನಾ ಪೂರ ಬಿರಬರು ಆಕಲಿ ಐದು ಸೂಪ್ರೈಜರ್ ಸೂಪ್ರೈಜರ್ನಕ ದಾಲ ಬತ್ತೆ ದಾಲ ಇಂಕ್ಲೆ ಪೆದಿಚರು ಐದು ಒಕ್ಕಿ ಬಂಡೆ ಐದು ಮನದಿ ಪಿರ ಇಂಕ್ಲ ಮೇಡಮ್ ಹೊತ್ತರು ಭವ್ಯ ಬತ್ತ ಬಂಡ್ ಎಲಂಜೀದ ಹೋರಾಟ ಅನ್ನಲ್ಲ ಲೋನ್ ಇರೈ ಇರ್ ಕಟ್ಟಿದಿನಲ್ಲ ಮಲ್ಲೇಜಿ ಬೂಕಿ ರೀನೋಲ್ ಆವಡು ರಿನೋಲ್ ಆವಡು ಪಂಡ್ರು ಐದು ಒಕ್ಕ ರಿನ ಕೊರ್ಜಿ ಕುರ್ಜಿ ಕೊರ್ಜಿ ಕುರ್ಜಿ ಕೊರ್ಜಿ ಫೈಲ್ ಕುರ್ಜಿ ಐದು ಒಕ್ಕ ಮುರಾಣಿ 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 ಕಟ್ ಕಲೆಕ್ಷನ್ ದಾನಿ ಕಾಂಡೆ ಬುಲ್ಪುಗೆ ಏಳು ಗಂಟೆಗ ಎನ್ನೊಂಜಿ ಸೈನ್ ಆವಡು ಈರಿನ ಬೂಕುಗು ಈತ ನಟ ಓಡೇ ಹೋದ್ರೆ ಮೊಕ್ಕು ಸೈನ್ ದಾಖಲೆ ಈತನಟಕ ಅಲ್ಪನೆ ಕಲೆಕ್ಷನ್ದೇ ಮೇಡಮ್ ಸೈನ್ ಮಾಡುವಂತ ಈತನಟ ಪಾಡುನಿ ಅಂಚ ಬುಕ್ ಏನ್ ಪತ್ತೊಂದು ಬರ್ಪೆ ಇರ್ ಪೋಲೆ ಅಂಡೆ ಒಂತೆ ಬರ್ತಾ ಅದು ಪಿರಾ ಬರ್ಪೆ ವಾಡಿಟಾರ್ಗೆ ಒಂಜ್ ಮಲ್ಲ ಬ್ಯಾಜ್ವಾಡೊಂದು ಪಂಜು ರಟ್ಟ ಜನ ಕುರ್ಸೋದಿದ್ದು ಅಕ್ಲೆ ಕುಲ್ಲುದು ಇಲ್ಲ ಅಲ್ಲಿ ಏರ್ಲೆಜ್ಜಾಣ ಎನ್ನು ಬಡೋದಿ ಮೋಲೆ ಏರ್ಲೆಜ್ಜಾಂಡ್ರಿ ಜೋಕುಲಜಾಣ ಮಕ್ಕಳು ಒಂಜ್ ಬೋರಾವಂತು ಎಂಕ್ಲಲ್ಪ ಐನ್ ತು ಏರಬೋದಿತ್ತೇರಿ ಮಕ್ಕಳು ಏರ್ಲೆಜ್ಜಾಂಡ್ರಿ ಮಕ್ಕಳೇ ಕುರ್ಸೋದಿದ್ದು ಕುಳ್ಳದೇವ್ರಿ ನಿಕ್ಲೆ ಮಾನ ಮರ್ಯಾದಿದ್ದೆವು ಅಂಟೆ ಇಲ್ಲ ಬಾಕಲು ಬಾತು ಕುಳ್ಳಾರತಿ ಮಾನ ಮರ್ಯಾದಿದ್ದೆ ನಿಕ್ಲೆ ಪೊಂಜಾನಾಗಲೇ ಇಂಚೆ ಮರ್ಯಾದೆ ಬರ್ಪು ಅಂಟೆ ಐದು ಹೋಕಂತೆ ಬರ್ತಾನೆ ಪೂರ ಒಟ್ಟಿಗೆ ಸೇರ್ತಿತ್ತ್ವೇಜ ಹಗಡು ಮೂಲೆ ಇಡೇ ಬಾತದಾಗ ಮೇಡಮ್ ಅಕ್ಳು ಬನ್ಪುಣಿ ವಾಡಿಟ್ಲಜ್ಜಿ ಹೋಗ್ಲಜ್ಜಿ ಸರನಾಥ್ ಬನ್ಪುಣಿ ಕಾಸು ಬಾಕಿ ಉಂಡು ಐಕಿಕ್ ಬತ್ತಿನಿ ಒರಿಯನ ಮಾತ್ರ ಬಾಕಿ ತಂಡದ ಸುದ್ದಿ ಐಚ್ ಅಪ್ಪ ಒಯಿನ್ ಒಯ್ನಿ ಒಯ್ನ ಕುಟ್ಬೋಣಿ ಒಯ್ನ ನಂಬುನಿ ಒಯ್ನಿ ಅಕ್ಕಲು ಎನ್ನ ಗೊತ್ತುಂಡೆ ಈ ಸಂತೆ ಕಲ್ಲರಂತೆ ಪಿಚ್ಚರ್ದಾಕ ಸಂತೆ ಕಲ್ಲರಸಂತೆ ಪಿಚ್ಚರ್ದಾಲಕ ಇತ್ತ ಕೊ ಅಂಚು ಪೋಣಕೆಲ್ಲ அக்கள பெரிய போது மூர்லே கம்ப அல்பு பாத்தேர வீடியோத்த பாத்தேர் பெட்டிங்கே பய போய் நம் போய் நம் போய் அப்படி அப்படி காசு ஏர் அந்த கட்டுனி எர் லோன் தப்பு நீங்கலே பாரி வாங்காப்பு இன்னது பக்க இனிது அத்து எங்களுக்கு முராந்த பக்க முராணுது பக்க எங்களு ஜன ஒர்க்கட்ட அதுல எங்களு காசு கட்டுவி எங்களை எர் இப்ப எங்களை எல்லா பொடி ஜோக்கு

ನಮಗೆ ಇದು ಆಯ್ತು ಅದೇ ಒಂದು ಮನೆಗೆ ಎರಡು ಕೋಳನ್ನು ಮತ್ತೆ ಇವರು ಫಸ್ಟಿಗೆ ಅವರು ಯಾಕೆ ಸೇರಿಸೋದು ತಪ್ಪಲ್ಲ ಅವರು ಇಲ್ಲಿಗೆ ಸೇರಿಸ್ಲಿಕ್ಕೆ ಬಾರದಿದ್ದು ಇಲ್ಲಾದರೂ ಒಬ್ಬನ ಗಂಡನ ಸೇರಿಸ್ಬೇಕು ಇಲ್ಲಾದ್ರೆ ಎಂಟಿಯನ್ನು ಸೇರಿಸಬೇಕು ಯಾರಾದರೂ ಒಬ್ಬನೂ ಅಂತ ನಾವು ನಾವು ಒಬ್ಬರು ನಾವು ಕೂತ್ಕೊಂಡು ಮಾತಾಡಿದ್ದೇವೆ ಅವಾಗ ಏನು ಮಾಡೋದು ಏನು ಮಾಡೋದು ಅಂದರೆ ಇಲ್ಲಿಂದ ಕಟ್ಟೋದು ಬೇಡ ಅವರು ಎಂತ ಮಾಡ್ತಾರೋ ಅದನ್ನು ನೋಡುವ ಕೋರ್ಟಲ್ಲಿ ಕೋರ್ಟು ಕೋರ್ಟು ಏನ್ ತೀರ್ಮಾನ ಮಾಡ್ತಾರ ಆ ತೀರ್ಮಾನ ನಾವು ತಗೊಂಡು ನಾವು ಮಾಡುವ ಅವ್ರು ಹೇಗೆ ಹೋಗ್ತಾರ ನಾವು ಹಾಗೆ ಹೋಗುವ ಇಲ್ಲಾಂದ್ರೆ ಬ್ಯಾಂಕ್ ಇದ್ದು ಪುಸ್ತಕ ತಂದು ಕೊಟ್ಟು ನಮ್ಗೆ ಅವ್ರು ನೀವು ಅಕೌಂಟ್ ಕೇಳಿದ್ರೆ ಅವ್ರು ಯಾರ್ದೋ ಒಂದು ಅಕೌಂಟ್ ತಂದು ಕೊಡ್ತಾರೆ ನಿಮಗೆ ಅದಕ್ಕೆ ನೀವು ಕಟ್ಲಿಕ್ಕೆ ಆಗುದಿಲ್ಲ ನಿಮ್ಮ ನೋಡಿ ನಿಮ್ಮ ಸಂಘಕ್ಕೆ ಅಂತ ಹೇಳಿ ಒಂದು ನೋಡಿ ನೀವು ಒಂದು ಹತ್ತು ಜನ ಸಂಘ ಮಾಡಿದ್ರೆ ಅದಕ್ಕೆ ಪ್ರಬಂಧಕ ಸಂಯೋಜಕ ಕೋಶಾಧಿಕಾರಿ ಅಂತ ಹೇಳಿ ಅವರ ಮೂರು ಜನರ ಹೆಸರಲ್ಲಿ ಒಂದು ಅಕೌಂಟ್ ಮಾಡಿ ಕೊಡ್ತಾರೆ ಆ ಅಕೌಂಟಿನ ಆ ಅಕೌಂಟ್ ಪಾಸ್ ಪುಸ್ತಕ ನಿಮ್ಗೆ ಕೊಡಬೇಕು ಅದಕ್ಕೆ ನೀವು ಕಟ್ಬೇಕು ಬೇರೆ ಯಾವುದಕ್ಕೂ ನೀವು ಕಟ್ಲಿಕ್ಕೆ ಹೋಗ್ಬೇಡಿ ಇಲ್ಲದಿದ್ರೆ ನಿಮ್ಮ ಮನೆಗೆ ಇಲ್ಲಾದ್ರೂ ಅವ್ರು ಬಂದ್ರೆ ನೀವು ಕೇಳ್ಬೇಕು ನೀವು ಕೋರ್ಟ್ ನೋಟಿಸ್ ತಗೊಂಡ್ಬಂದಿದ್ದೀರಾ ನಿಮ್ಗೆ ನೋಡಿ ಮನೆಗೆ ಕಲೆಕ್ಷನ್ಗೆ ಬರ್ಬೇಕಾದ್ರೆ ಕೋರ್ಟ್ ನೋಟಿಸ್ ಬೇಕು ನಿಮ್ಗೆ ಅವರಿಗೆ ಅದನ್ನು ತಗೊಂಡು ಬಂದ್ರೆ ಮಾತ್ರ ನೀವು ಅದು ಕೂಡ ಫಸ್ಟ್ ಇದು ನೋಟಿಸ್ ನೋಟಿಸ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ ಮೂರು ಸಲ ಬರ್ತದೆ ಮೂರನೇ ಸಲ ವಾರಂಟಿ ನೋಡಿದ್ ಬಂದ್ರೆ ಆವಾಗ ನೀವು ಅದಕ್ಕೆ ಇದು ಮಾಡಬೇಕು ಇಲ್ಲಾದ್ರೆ ನೀವು ಇದಕ್ಕೆ ಹಣ ಕಟ್ಟೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ನೀವೊಂದು ಹತ್ತು ರೂಪಾಯಿ ಬುಕ್ಕಿಗೆ ಬುಕ್ಕಿನಲ್ಲಿ ಬರೆದಕ್ಕೆ ಇಷ್ಟೆಲ್ಲ ಕಾರ ಇಷ್ಟೆಲ್ಲ ಕಾರ ಇದ್ರೆ ಬಾಕಿ ಎಲ್ಲ ಇದು ಮಾಡಿದ್ರೆ ಇಷ್ಟು ಕಾರ ಇರಲಿಕ್ಕೆ ಅವರಿಗೆ ನಾವು ತೆಗೆದ ಹಣ ಬೇಡ ಅವರಿಗೆ ಅವರಿಗೆ ಬೇಕು ನಮ್ಮ ಪುಸ್ತಕ ನಿರ್ಣಯ ಪುಸ್ತಕ ನಮ್ಮ ನಿರ್ಣಯ ಪುಸ್ತಕ ನಾವು ಮೊನ್ನೆ ತಲೆ ಬಿಸಿಯಲ್ಲಿ ಬೆಂಕಿಗೆ ಹಾಕಿದ್ದೀವಿ ಹಾ ಎಲ್ಲ ಫೈಲ್ ಅದು ಎಲ್ಲ ಸುಟ್ಟು ಹೋಗಿದೆ ಅಲ್ಲಿ ಬೇಕಾದ್ರೆ ಪಿಂಡ ಬಿಡ್ದು ಬಿಡ್ಲಿ ಅವರು ಆ ಇದು ನಿರ್ಣಯ ಪುಸ್ತಕದಲ್ಲಿ ಇನ್ನು ಮುಂದೆ ಅವರಿಗೆ ಏನು ಇಲ್ಲ ಒಂದು ಮಾತುಂಟಲ್ಲ ರಾಜಕೀಯದವರು ದೇಶ ಹೊಡೆದ್ರು ಈ ಧರ್ಮಸ್ಥಳ ಯೋಜನೆದವರು ಮನೆ ಓಡಿದ್ರು ಅಂತ ಹಾಗೆ ಹಾರು ಉದ್ದಾರ ಆಗ್ಲಿಲ್ಲ ನಾವು ಉದ್ದಾನೇ ಆಗಿದ್ದಲ್ಲಾದ್ರೆ ಉದ್ದಾರ ಯಾರು ಆಗಿಲ್ಲ ಹಾ ಹಾಗೆ ನಾವಿನ್ನು ಇನ್ನು ಮುಂದೆ ನಾವು ಕಟ್ಟುದಿಲ್ಲ ಿಲ್ಲ ಐವತ್ತು ಜನ ಇದ್ದೇವೆ ಇವಾಗ ಎಲ್ರು ಹೋದ್ರು ಬಂದು ಲೇಟ್ ಆಯ್ತು ಲೇಟ್ ಆಯ್ತು ಹಾಗೆ ಹೋದ್ರು ಐವತ್ತು ಜನ ಇದ್ರು ಇಲ್ಲಿ ನಮ್ಮ ಸೊ ಸೊಸಾಯತನ ನಮ್ಮ ಬಾ ಬಾಲೇಶ್ವರ ಅಂತ ಹೆಸರು ಅದಕ್ಕೆ ನಾವೇನಂದ್ರೆ ನಂದು ತುಂಬಾ ಸಾಲ ಇಲ್ಲ ಒಂದು ಎಂಬತ್ತು ಸಾವಿರ ಉಂಟು ನನ್ನ ಎಂತ ಸಹ ಇದ್ದಳೆ ಹಾಂ ಅವಳ್ದು ಮೂರು ಲಕ್ಷ ಲೋನ್ ತೆಗೆದು ತೆಗೆದು ಅದು ಸಂದುದೇ ಇಲ್ಲ ಎಷ್ಟು ಕಟ್ಟಿದ್ರೆ ಸಂದು ಇಲ್ಲ ಅದು ಅವಳು ಸೇರಿ ಒಂದು ಇಪ್ಪತ್ತು ವರ್ಷ ಆಯಿತು ಹಾಂ ಅದ್ ಹದಿನ ಹದಿನೆಂಟು ವರ್ಷ ಹಾಂ ನಾನು ಸೇರಿದ್ದು ಫಸ್ಟ್ ಒಂದು ಇಪ್ಪತ್ತೈದು ವರ್ಷ ಆಯಿತು ನಾನು ಅಲ್ಲಿ ಗ್ರೂಪ್ನಲ್ಲಿ ಇಲ್ಲಿ ಪಂಜಲ್ಗೆ ಪದವಿನಲ್ಲಿ ಬಂದಾದರೆ ಇದು ಸೋಸನ್ ತಂಡ ಶುರು ಆದಮೇಲೆ ನಾವು ಬಿಡಲಿಲ್ಲ ನಾನು ಫಸ್ಟು ಸೇರಿದ್ದು ನಮ್ಮ ಎಷ್ಟೊಂದು ಮೂರು ಜನ ಸೇರಿದರು ಎಲ್ಲರೂ ಬಿಟ್ಟರು ಬಿಟ್ಟು ಸ್ವಲ್ಪ ಜನ ಸಾಯಿದ್ರು ಹಾಂ ಸತ್ತೋದ್ರು ಸತ್ತೋದ ಮೇಲೆ ಈಗ ಈಗ ಕಟ್ಲಿಕ್ಕೆ ನಮಗೆ ತೊಂದರೆ ಆಗ್ತದೆ ಹಾಂ ಕಟ್ಲಿಕ್ಕೆ ಇನ್ನೂ ಕಟ್ಟೋದಿಲ್ಲ ಕಟ್ಟುತ್ತೇವೆ ಕಟ್ಟಿದ್ರೆ ಅವರು ಬ್ಯಾಂಕಿನ ಅಕೌಂಟನ್ನು ತರಬೇಕು ಅವ್ರದ್ದು ನ್ಯಾಯ ಸಿಕ್ಕಬೇಕು ಆತ ಸೌಜನ್ಯ ಆದ ಮೇಲೆ ನಾವು ಕಟ್ತೇವೆ ಕಟ್ಟೋದಿಲ್ಲ ಅಂತ ಹೇಳುವಿಲ್ಲ ಅದು ನ್ಯಾಯ ಸಿಕ್ಕಿದರೆ ಮತ್ತೆ ಅವರು ಬ್ಯಾಂಕ್ ಅಕೌಂಟ್ ತಂದು ಕೊಟ್ಟರೆ ತೀರ್ಪು ಬರಲಿ ಮತ್ತೆ ಕಟ್ತೇವೆ ನಾವು ಕಟ್ಟೋದಿಲ್ಲ ಅಂತ ಹೇಳುವಿಲ್ಲ ನಾವು ಕಟ್ತೇವೆ ಇಷ್ಟು ಸಾಲ ನಾವು ಕಟ್ಟಿದ್ದೇವೆ ಇನ್ನು ಸ್ವಲ್ಪ ಸಾಲ ಕೊಡ್ಲಿಕ್ಕೆ ನಮ್ಗೆ ತೊಂದರೆ ಆಗ್ತಾ ಇಲ್ಲ ಇಲ್ಲ ನಾವು ಕಟ್ಲಿಕ್ಕೆ ತಾಕತ್ ಇಲ್ಲ ಅಂದ್ರೆ ಕಟ್ಟುವುದಿಲ್ಲ ಒಂದು ಸೌಜನ್ಯ ನ್ಯಾಯ ಸಿಕ್ಬೇಕು ಮತ್ತೊಂದು ಬ್ಯಾಂಕಿನ ಅಕೌಂಟ್ ತರಬೇಕು ಅಷ್ಟಂದ್ರೆ ನಾವು ಕಟ್ತೇವೆ ಇಲ್ಲಿ ತನಕ ನೀವು ಕಟ್ಟಿದ್ದು ಹೆಚ್ಚುವರಿ ನಮಗೆ ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಕೊಡ್ಬೇಕು ನಮಗೆ ಇನ್ಶೂರೆನ್ಸ್ ಅದು ಇದೆ ಸುಳ್ಳು ಹೇಳಿ ಕಲೆಕ್ಷನ್ ಮಾಡಿದ್ರೆ ಅದೆಲ್ಲ ಕೊಡ್ಬೇಕಲ್ಲ ಕೊಡ್ಬೇಕಲ್ಲ ನಮ್ಮ ಆದ್ರೆ ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು ಇಷ್ಟರ ತನಕ ಕಟ್ಟಿದ್ರು ನಮ್ಗೆ ಬಡ್ಡಿ ಬೇಕು ಅಷ್ಟು ಆ ತರ ಇದು ಕೊಟ್ಟಿದ್ರೆ ನಾವು ಕಟ್ಟಕ್ಕೆ ರೆಡಿ ಇದ್ದೇವೆ ನಮ್ಮ ಹತ್ರ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಬಿಟ್ಟಿಲ್ಲ ನಾವು ಸಾಧ್ಯ ಇದ್ದೇ ಬಿಟ್ಟಿದ್ದು ವರ್ಷ ವರ್ಷ ಕಟ್ಟಿದ್ದೆವು ಇನ್ನು ಕಟ್ಟಕ್ಕೆ ಆಗಲ್ವಾ ನನ್ನ ಹತ್ರ ನನ್ನ ಸಾಲ ಇರೋದು ಒಂದು ಲಕ್ಷ ಎಂಬತ್ತು ಸಾವಿರ ಅದನ್ನು ಕಟ್ಟಕ್ಕೆ ನನ್ಗೆ ಆಗಲ್ಲ ಅದಕ್ಕಿಂತ ಡಬ್ಬಲ್ ತೆಗೆದ್ ನಾನು ಕಟ್ಟಿದ್ದೇನೆ ಅದಕ್ಕೆ ಹೇಳಿದ್ದು ಆ ಸೌಜನ್ಯನಿಗೆ ನ್ಯಾಯ ಸಿಗ್ಲಿ ಆಮೇಲೆ ಕಟ್ತೇವೆ ನಾವು ಮತ್ತೆ ನಮ್ಮ ಅಧ್ಯಕ್ಷರೊಬ್ಬರು ಇದ್ರೆ ಆನಂದ್ ಅಣ್ಣ ಅಂತ ಅವರತ್ರ ಹತ್ರ ಮಾತಾಡ್ಲಿಕ್ಕೆ ಮಾತಾಡಿದ್ರೆ ಅವ್ರದ್ದು ಒಂದೇ ಪದ ಬೂಕುನ ಉಪ್ಪು ಹಾಡ್ದು ನಕ್ಲೆ ನೀವು ಅದೇ ಮಾತು ನಾವು ಇನ್ನು ಹಾಗೇನೆ ನಮ್ಮ ಮನೆಯಲ್ಲಿ ಉಪ್ಪು ಸಹ ಉಂಟು ಬುಕ್ಕು ಸಹ ಉಂಟು ಉಪ್ಪು ಹಾಕಿ ನಕ್ಕುದೇ ಇನ್ನು ಅವರತ್ರ ಹೇಳುವುದು ಗೊತ್ತಾ ನಾವು ಪುಸ್ತಕವನ್ನು ಸುಟ್ಟಾಕ್ತೇವೆ ಸುಟ್ಟಾಕಿ ಆದ್ರೆ ಬೂದಿ ಬೇಕಾದ್ರೆ ಇಟ್ಕೊಂಡು ಹೋಗ್ಲಿ ನಮ್ಗೆ ನಮ್ಮ ಬ್ಯಾಂಕ್ ಇಂದ ಲಿಸ್ಟ್ ಬೇಕು ಅಷ್ಟೇ ನಾವು ಕಟ್ಬೇಕಾದ್ರೆ ನಮ್ಮ ಬ್ಯಾಂಕ್ ಪುಸ್ತಕ ಮತ್ತು ಲಿಸ್ಟ್ ಬೇಕು ನಮ್ಗೆ ಆತರ ಕೊಟ್ರೆ ಈಗ ಈ ಸಂಘದ ಈಗ ಈಗ ತುಂಬಾ ಟಾರ್ಚರ್ ಕೊಡ್ತಾ ಇದಾರೆ ಆತ್ಮಹತ್ಯೆ ನೀವು ಏನು ಧೈರ್ಯ ಹೇಳ್ತೀರಾ ಅದು ನಾವು ಆತ್ಮಹತ್ಯೆ ಅಂತೂ ಯಾರು ಅವರು ಟಾರ್ಚರ್ ಕೊಟ್ರೆ ನಾವು ಮುಂದೆ ನಿಂತು ಅವರಿಗೆ ಟಾರ್ಚರ್ ಕೊಡ್ಬೇಕು ಹೊರತಾಗಿ ನಾವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು ನಾವಾಗಿ ಯಾವತ್ತೂ ಆತ್ಮಹತ್ಯೆ ಮಾಡಬಾರ್ದು ನಾವು ಅವರಿಗೆ ಟಾರ್ಚರ್ ಕೊಡ್ಬೇಕು ನಮ್ಮ ಮನೆಗೆ ಬಂದು ಟಾರ್ಚರ್ ಕೊಡುವುದು ಹೌದಲ್ವಾ ನಾವು ಅವರಿಗೆ ಟಾರ್ಚರ್ ಕೊಡುವುದು ಅವರು ಟಾರ್ಚರ್ ಕೊಡ್ಲಿಕ್ಕೆ ಯಾರು ಹೌದು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಎಲ್ಲರೂ ಒಗ್ಗಟ್ಟು ನಮ್ಗೆ ಈಗ ಕಾಲ್ ಮಾಡಿದ್ರೆ ನಾವು ಬರ್ತೇವೆ ಯಾರು ಕೂಡ ಈ ತರ ಆತ್ಮಹತ್ಯೆ ಮಾಡ್ಗಳು ಅಂತ ಯೋಚನೆ ಕೂಡ ಮಾಡಬಾರ್ದು ಯೋಚನೆ ಕೂಡ ಮಾಡಬಾರ್ದು ಅಂತವ್ರು ಇದ್ದವರಿಗೆ ನಾವು ಧೈರ್ಯ ಕೊಡ್ಬೇಕು ಹೊರತಾಗಿ ಮತ್ತೆ ಏಡಿತನ ಮಾಡಬಾರ್ದು ಯಾವತ್ತು ಆತ್ಮಹತ್ಯೆ ಮಾಡುದಾದ್ರೆ ನಾನ್ ಮೊನ್ನೆ ಮಾಡ್ಬೇಕಿತ್ತು ಮೊನ್ನೆ ಒಬ್ನೇ ಮಲಗಿದ್ದೆ ಮನೆಯಲ್ಲಿ ಮಧ್ಯಾಹ್ನದ ಹೊತ್ತು ಅವರು ಐದು ಜನ ಬಂದ್ರು ಎಲ್ಲ ಒಕ್ಕೂಟದವರನ್ನು ಸೇರಿಸಿ ನಮ್ ನಮಗೆ ಅಗತ್ಯ ಇಲ್ಲದವರನ್ನು ಸೇರಿಸಿ ನಾವು ಮಾಡ್ಬೇಕಿತ್ತು ನಾವಂತ ಮಾಡೋದಲ್ ಮಾಡಲ್ಲ ಅವ್ರು ಬೇಕಾದ್ರೆ ನಮ್ಮ ಎಲ್ಲಿಯಾದ್ರೂ ಮಾಡ್ಲಿ ಇಲ್ಲೆಲ್ಲ ಮರ ಎಲ್ಲ ಇದೆ ಎಲ್ಲಿ ಬೇಕಾದ್ರೂ ನೇಣು ಹಾಕೊಳ್ಳಿ ಅವ್ರು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಇದು ನಾವಂತೂ ಮಾಡಲ್ಲ ಇದ್ದಾರಲ್ಲ ಅವ್ರು ಬೇಕಾದ್ರೆ ಈ ಕಡೆನೆ ಬಂದು ನೇಣು ಹಾಕೊಂಡು ಸಾಯಲಿ ನಾವಂತೂ ಮಾಡಲ್ಲ ಆ ತರ ಯಾರು ಕೂಡ ಸ್ವಸಹಾಯ ಸಂಘದಲ್ಲಿ ಯಾರೆಲ್ಲ ಸಾಲ ತಗೊಂಡಿದ್ದಾರೆ ಯಾರೆಲ್ಲ ಕಂತು ತಕೊ ಕಟ್ತಾ ಇಲ್ಲ ಅವ್ರು ಯಾವತ್ತು ಸಾಯುವುದು ನಿರ್ಧಾರ ಮಾಡ್ಬಾರ್ದು ಅಂತವ್ರು ಇದ್ದವರಿಗೆ ನಾವು ಧರ್ಯ ಕೊಂತೂ ಮಾಡಲಿಲ್ಲ ನಾವಂತೂ ಮಾಡುವುದಿಲ್ಲ ಇವ ಮಧ್ಯಾಹ್ನದಲ್ಲಿ ಒಬ್ಬನೇ ಮಲ್ಕೊಂಡಿದ್ದ ಬಂದು ಎಬ್ಬಿಸಿದ್ದಾರೆ ಇವನನ್ನು ನಾವು ಮ ನಾನು ಮನೆಯಲ್ಲಿದ್ದೆ ಆವಾಗ ನನಗೆ ಕಾಲ್ ಮಾಡಿದ್ರು ನಾವು ಇವರ ಮೈ ನಾದಿನಿ ಇಬ್ಬರು ನಾದಿನಿ ನಾನು ನಾನು ನಡ್ಕೊಂಡು ಬಂದಿದ್ದೇವೆ ಇವನ ಮನೆಗೆ ಬರುವಾಗ ಎಲ್ಲರೂ ಇದ್ದರು ಯಾರು ಅಗತಿ ಇಲ್ಲದವರು ಹೌದೌದು ಅಗತಿ ಇಲ್ಲದವ್ರು ನಾವು ಇಷ್ಟರ ತನಕ ಸಂಘದಲ್ಲಿ ನೋಡೇ ಇಲ್ಲ ಅವರನ್ನು ಸೊ ಸಂಘದಲ್ಲಿ ನೋಡೇ ಇಲ್ಲ ಅವರೆಲ್ಲ ಬಂದಿದ್ದಾರೆ ನಾನು ನಾವು ಬಂದು ಕೇಳಿದೆ ಅವ್ರ ಪಂಚಾಯಿತಿ ಸದಸ್ಯರು ಯಾವುದಲ್ಲ ಅವರನ್ನ ಕರ್ಕೊಂಡು ಬಂದ್ರೆ ನಮ್ಗೆ ಅವರಿಗೂ ನಮ್ಗೂ ಯಾವ ಸಂಬಂಧ ಇದೆ ಹೌದು ಸಂಘದಲ್ಲಿ ಸಾಲ ತಕೊಳ್ಳುವಾಗ ಅವರಿದ್ರ ನಿಮ್ಗೆ ಕಷ್ಟ ಆದ್ರೆ ಅವ್ರು ಕಟ್ಬೋದಲ್ಲ ಅವರು ಕಟ್ಲಿಲ್ಲ ಆ ಬಂಟುವಾಲೆ ಆಫೀಸಿಗೆ ಆಫೀಸಿಗೆ ಕಾಲ್ ಮಾಡಿ ಕೇಳಿ ಅಂತ ನಾನು ಮೊನ್ನೆ ಹೇಳಿದೆ ನನಗೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ ಆಫೀಸಲ್ಲಿ ಕಟ್ಟಿ ಅಂತ ನಮ್ಮ ಸೇವನಿರತರಲ್ಲಿ ಹೇಳಿದೆ ಮತ್ತು ಗಡಿ ಗಡಿಯವರು ಬರೋದು ಇಷ್ಟಿಷ್ಟು ದೊಡ್ಡ ಬ್ಯಾಜ್ ಇಟ್ಕೊಂಡು ಯಾರಂತ ನಮಗೇನೇ ಗೊತ್ತಿಲ್ಲ ನಾನು ಸೇರಿ ಒಂದು ಐದು ವರ್ಷ ಆಯಿತು ಇಷ್ಟರ ತನಕ ಅವರು ಯಾರಂತ ನಾನೇ ನೋಡಲಿಲ್ಲ ಅಂಥ ವಿಚಿತ್ರ ವಿಚಿತ್ರ ಮನುಷ್ಯರು ಬರ್ತಾರೆ ಮನೆ ಬಾಗಿಲಿಗೆ ಯಾರಂತಲೇ ಗೊತ್ತಿಲ್ಲ ಅಂತ ಗೊತ್ತಾಗಲ್ಲ ನಿಮ್ಮ ಮನೆಗೆ ಬರ್ಬೇಕಾದ್ರೆ ಹೆಂಗಸರು ಇರ್ತಾರೆ ಅದಕ್ಕೆ ನೀವು ಇದೊಂದು ಮೆಸೇಜ್ ಕೊಡ್ಬೇಕು ನೀವು ಯಾರಾದ್ರೂ ಬಂದ್ರೆ ಹೆಂಗಸರ ಇರುವಾಗ ಗಂಡಸರ ಅಲ್ಲ ಯಾರು ಇನ್ನು ಎರಡು ಮೂರು ಗಂಡಿ ಹೆಣ್ಣು ಮಕ್ಕಳು ಮತ್ತೆ ಅವರೊಟ್ಟಿಗೆ ಗಂಡಸರೆಲ್ಲ ಬರುವಾಗ ಅದಕ್ಕೆ ನೀವು ಫಸ್ಟ್ ಗೆ ಹೇಳ್ಬೇಕು ನಮ್ಮ ಮನೆಗೆ ಯಾರು ಕೂಡ ಬರಬಾರ್ದು ಹೆಂಗಸರ ಇರುವಾಗ ಮನೆಗೆ ಬಂದ್ರೆ ನಾಳೆ ಆದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಹೊಣೆಗಾರರ ಅವರು ಎಲ್ಲ ಮಂಜುನಾಥರೇ ಇದಕ್ಕೆ ಹೊಣೆ ಹೌದು ಹೆಚ್ಚು ಕಮ್ಮಿ ಆದ್ರೆ ಇನ್ನು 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 ಮುಂದಕ್ಕೆ ಯಾರಾದ್ರೂ ಆತ್ಮಹತ್ಯೆ ನೇರವಾಗಿ ಎಲ್ಲ ಹೆಚ್ಚು ಇದು ಉಂಟಲ್ವಾ ಅದು ನಾವೆಲ್ಲ ಸೇರಿ ಮುಚ್ಚಾಕಿದಾಗೆ ಆಗಿದೆ ನಮ್ಮ ಬಡ್ಡಿ ಹಣವನ್ನು ಅವರಿಗೆಲ್ಲ ಸುರಿಯುದು ಕೊಂಡೋಗಿ ನಾವು ಮುಚ್ಚಾಕಿದ ಹಾಗೆ ಆಗುತ್ತೆ ಇನ್ನು ಮುಂದೆ ಕಟ್ಟಿದ್ರಿಗೂ ನಮ್ಮ ಹಣವನ್ನು ಕೊಂಡೋಗಿ ಅವರ ಕೇಸು ಮುಚ್ಚಿದ ಸರ್ ಇನ್ನು ಮುಂದೆ ನಾವು ಕಟ್ಟುದಿಲ್ಲ ನಮ್ಗೆ ಸಾಕು ನಮಗೆ ಗೊತ್ತಾಯ್ತು ನಮ್ಮ ತಪ್ಪು ಅನಿವಾರ್ಯ ಆಯ್ತು ನಮಗೆ ಇನ್ನು ಮುಂದೆ ಸಾಕು ನಮಗೆ ಅಷ್ಟೇ ಏನು ಕೋರ್ಟ್ ಕಾನೂನಿಗೆ ಏನು ತೀರ್ಪು ಕೊಡ್ತದೆ ಅದಕ್ಕೆ ರೆಡಿ ಇದ್ದೇವೆ ರೆಡಿ ಇದ್ದೇವೆ ನಾವು ಎಲ್ಲರೂ ಹೋಗ್ತೇವೆ ನಾವು ಎಂತ ಪಾಪದವರು ನಾವು ಅಲ್ಲಿ ಹೋಗುದು ಏನು ನಮಗೆ ಕಷ್ಟ ಇವಾಗ ಹೆಂಗಸಾರಿಗೆ ಬಸ್ ಸಹ ಫ್ರೀ ಉಂಟು ಏನು ಹೋಗುದಕ್ಕೆ ಹಾ ಏನು ಹೋಗುದಕ್ಕೆ ನಮಗೆ ನಮಗೆ ಮಾತ್ರ ಒಂದು ಟಿಕೆಟ್ ತಗೊಳ್ಳಿಕ್ಕೆ ಅಧ್ಯಕ್ಷ ಅಧ್ಯಕ್ಷರು ಮೊನ್ನೆ ಹೇಳಿದಾಗೆ ಅವಳೇ ಕಾರಣ ಅಂತ ನಾನೇ ಕಾರಣ ಇಲ್ಲ ಅದಕ್ಕೆ ಸೌಜನ್ಯನ ನ್ಯಾಯ ಯಾವತ್ತು ಶುರುವಾಯ್ತಾ ಆವತ್ತಿನಿಂದ ನಮ್ಮ ಸಂಘ ಪುಸ್ತಕದಲ್ಲಿ ಲೀಸ್ಟ್ ತಿಂಗಳಲ್ಲಿ ಬರುವ ಲೀಸ್ಟ್ ಅಲ್ಲಿ ಆರಾರು ಏಳೇಳು ಹೆಸರು ಹಾಕಿ ನಮ್ಮ ಅಣ್ಣ ಲೂಟಿ ಮಾಡ್ತಾ ಇದ್ದಾರೆ ಹ ನನ್ನ ತಿಂಗಳಿಗೆ ವಾರ ವಾರಕ್ಕೆ ಐನೂರ ನಲ್ವತ್ತೈದು ರೂಪಾಯಿ ಜಾಸ್ತಿ ಹೋಗ್ತಾ ಇದ್ದೆ ಆ ಹಣ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ನನ್ನ ಇಷ್ಟರ ಹೊತ್ತಿಗೆ ಒಂದು ಹಣ ಇದು ಸ್ವಸಹಾಯ ಸಂಘದ ಅರ್ಧ ಮುಗಿಯ ಮುಗಿದಿರಬೇಕು ಅದೇ ಮುಗಿದಿಲ್ಲಲ್ಲ ಹ ಮೂರು ವರ್ಷ ಆಗ್ತಾ ಬಂತು ಅದನ್ನು ತೆಗೆದು ವರ್ಷ ಆಯ್ತು ಸೇರಿ ಹದಿನೆಂಟು ವರ್ಷ ಆಯ್ತು ಲಕ್ಷ ಐದು ಲಕ್ಷ ಬಿಡಿ ಅವರು ಒಂದು ರೂಪಾಯಿ ಕೊಟ್ರೆ ತಾನೆ ಐದು ಕೊರೋನಾದವಾಗ ಒಂದು ರೂಪಾಯಿ ಬಿಟ್ಟಿಲ್ಲ ಅವರು ಈಗ ಕೊಡ್ತಾರ ಈಗ ಅವರು ಏನ್ ಗೊತ್ತಾ ಲೂಟಿ ಮಾಡುವವರು ಲೂಟಿ ಮಾಡುವವರು ಈಗ ಸೌಜನ್ಯನ ನ್ಯಾಯ ಸಿಗ್ಬೇಕಾದ್ರೆ ಅವರು ಲೂಟಿ ಮಾಡಿ ಮತ್ತೊಬ್ಬರಿಗೆ ಕೊಡುವವರು ಗೋಣಿ ಚೀಲದಲ್ಲಿ ತುಂಬಿಸಿ ಅದಕ್ಕೆ ಮಾತನಾಡ್ತಿಲ್ಲ ಮತ್ತೆ ಯಾಕೆ ಒಂದು ಏನು ಒಂದು ಹೇಳ್ತಾರಲ್ಲ ಆ ತರ ಗಾದೆ ಆಯ್ತಿದ್ದು ಅದು ಓ ಅದು ಬೇಕು ಹಾ ಅದು ಬೇಕು ಈ ತರ ಎಲ್ಲ ನ್ಯಾಯಕ್ಕೆ ಮೊನ್ನೆ ಇವು ಹೇಳಿದ ಈಗ ಸಿಕ್ಕಿದ್ದಾರೆ ಮಾತನಾಡೋಕೆ ಸಂಜೆ ಬಂದೆ ಬೈದರ ಇಲ್ಲ ಅವರು ಇವಾಗ ತಂಡಕ್ಕೆ ಹೋಗುದಿಲ್ಲ ಬ್ರೈನ್ ವಾಶ್ ಮಾಡ್ಬೇಕಲ್ಲ ಹೋದ ವಾರದಲ್ಲಿ ನಾನು ಕಂತ ಕಟ್ಟಿಲ್ಲ ಕಟ್ಟಿಲ್ಲ ನನಗೆ ಮೇಡಮ್ ಕಾಲ್ ಮಾಡಿದ್ರು ಯಾರು ಗೀತಾ ಮಾತಾಡೋದು ಹೌದು ಏನು ಪುಸ್ತಕ ಬಂದಿಲ್ಲ ಬಂದಿಲ್ಲ ಏನು ಪುಸ್ತಕ ಬರುದಿಲ್ವಾ ಅವ ಸರ್ ಸರ್ ಹೇಳಿ ಹೇಳಿದೆ ಅಷ್ಟೇ ಕಟ್ಟಾಗಿದೆ ಆವತ್ತಿನಿಂದ ಇವತ್ತಿನ ಆ ದಿನ ನಾನು ಏಳು ಗಂಟೆ ತನಕ ಇದೇ ಮನೆಯಲ್ಲಿದ್ದೆ ಏಳು ಗಂಟೆ ತನಕ ಇದೇ ಮನೆಯಲ್ಲಿದ್ದು ಆಮೇಲೆ ರಿಕ್ಷಾ ಮಾಡಿಕೊಂಡು ಮನೆಗೆ ಹೋಗಿದ್ದೇನೆ ಆಟೋ ಮಾಡಿಕೊಂಡು ಬರಲಿಲ್ಲ ಅಷ್ಟರವರಿಗೆ ಯಾರೂ ಬಂದಿಲ್ಲ ಅಂದರೆ ಬೆಳಿಗ್ಗೆ ಬಂದವರು ನೀವು ವೀಡಿಯೋ ಮಾಡಿದ್ದೇವಲ್ಲ ಅವ್ರಿಗೆ ಹೇಳ್ತಾರೆ ವೀಡಿಯೋ ಮಾಡಿದ್ದಲ್ಲವಲೋ ಅಂತ ಯಾರು ಮಾಡಲಿಲ್ಲ ಅದನ್ನೇ ಎಲ್ಲ ನೋಡಿ ಹೇಳಿ ಅವರು ಮೇಡಮ್ ಅವರು ಎಲ್ಲ ಹೇಳಿ ಈ ಥರ ಮಾಡಿದ್ದು ಯಾರು ಅವರು ಅಧ್ಯಕ್ಷ ಇದ್ದಾರಲ್ಲ ಅವರು ಹೇಳಕ್ಕೆ ಕಾರಣ ಅದು ಅವ್ರು ಏನ್ ಮಾಡ್ತಾರೆ ನೋಡೋಣ ಈಗ ಹೋಗಿ ನನ್ನನ್ನು ಇದು ಮಾಡುವ ಅವರು ಹೋಗಿ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರಲ್ಲ ಅದು ಸೌಜನ್ಯ ಶಕ್ತಿ ಅಂದ್ರೆ ಅದು ಹೆಣ್ಮಕ್ಕಳಿಗೆ ಯಾವತ್ತು ನ್ಯಾಯ ಇದೆ ಅಂತ ಅದನ್ನು ತೋರಿಸುವುದು ಆ ಆಸ್ಪತ್ರೆಯಲ್ಲಿ ಮಲಗಿದ್ದು ಅದಕ್ಕೆ ಅವ್ರು ಬಂದು ನನ್ನ ಹತ್ರ ಇನ್ನು ಕೇಳಿ ನಮ್ಮ ಈ ಸಂಘದಲ್ಲಿ ಒಂದು ಸಂಘದಲ್ಲಿ ಬರಬೇಕು ನನಗೆ ಮನೆಗೆ ಬಂದ್ರೆ ನಾನು ಆವಾಗ ಹೇಳಿದೆ ಕತ್ತಿ ಹಿಡ್ಕೊಂಡು ಓಡಿಸ್ತೇನೆ ನೋಡಿ ಈಗ ಮೂವತ್ತು ಸಾವಿರ ಜನ ಈಗ ಸಸ್ಯ ಸಂಘದ ಕಟ್ಟುದನ್ನು ನಿಲ್ಲಿಸಿದ್ದಾರೆ ಇವರು ಹೇಳ್ತಾರೆ ನಿಮಗೆ ಬಂದು ನೀವು ಮಾತ್ರ ಕಟ್ಟುದಿಲ್ಲ ಬೇರೆ ಎಲ್ಲ ಕಟ್ತಾ ಇದ್ದಾರೆ ಅಂತ ಹೇಳ್ತಾರೆ ಇಲ್ಲ ಅವರು ಅಲ್ಲ ಅದು ನಿಮಗೆ ಗೊತ್ತುಂಟು ಈಗ ಗೊತ್ತಿಲ್ಲದೆ ಅವ್ರಿಗೆ ಹೋಗಿ ಹೇಳುದು ಯಾರಾದ್ರೂ ಕಟ್ಟುದು ಬಾಕಿ ಮಾಡಿದ್ರೆ ಅವರೆಲ್ಲ ಕಟ್ತಾ ಇದಾರೆ ನೀವು ಮಾತ್ರ ಕಟ್ತಾ ಇಲ್ಲ ಆಗ ಏನಾಗ್ತದೆ ಅವ್ರಿಗೆ ಓ ಅವರೆಲ್ಲ ಕಟ್ತಾ ಇದ್ದಾರೆ ನಾನು ಕಟ್ಟುದಿಲ್ಲ ಅಂದ್ರೆ ನಾನು ಕೂಡ ಕಟ್ತೇನೆ ಅಂತ ಶುರು ಮಾಡ್ತಾರೆ ಕಟ್ಟಿಗೆ ಹಾಗೆ ನಿಮ್ಮ ಒಟ್ಟಿಗೆ ಇದ್ದವರನ್ನೇ ನಿಮ್ಮ ಸಂಘದಲ್ಲಿ ಇದ್ದವರನ್ನು ನಿಮ್ಮ ಹತ್ರ ಹೇಳುದು ಈಗ ಅವರು ಬಾಕಿ ಇದ್ದವರೆಲ್ಲ ಕಟ್ತಾರೆ ನೀವು ಒಬ್ರು ಮಾತ್ರ ಬಾಕಿ ಅಂತ ಏನಾಗ್ತದೆ ಓಹ್ ಹೌದು ನಮ್ಮ ಸುಳ್ಳಿ ಹೇಳಿ ಅವ್ರು ಕಟ್ತಾ ಇದ್ದಲ್ಲ ಅಂತ ಹೇಳಿ ನೀವು ಹಣ ಕೊಡ್ತೀರಾ ನೀವು ಕೊಟ್ಟೆ ಕೂಡ್ಲೇ ಇನ್ನೊಬ್ಬರ ಹತ್ರ ಹೇಳುದು ಅವರು ಕಟ್ತಾ ಇದ್ದಾರೆ ಮತ್ತೆ ಹೇಳ್ತಾರೆ ಅವರು ನಿಮ್ಗೆ ಕೊನೆಗೆ ಬರ್ತದೆ ಎಲ್ಲ ನಾನು ಒಂದೇ ಅಲ್ಲ ಒಂದೇ ಅಲ್ಲ ಪುಸ್ತಕದ ಇದಕ್ಕೆ ಕಾ ಹಣ ಕಟ್ಬೇಕಾದ್ರೆ ನಾವು ಪುಸ್ತಕವೇ ಸುಟ್ಟಾಕಿದ್ರೆ ಯಾವಾಗ ಸಾಕ್ತಿದ್ರೆ ಯಾವ್ದು ಸಾಕ್ಸಿಲ್ಲ ಆಗಿದೆ ಅಂತ ಹೇಳಿದ್ರೆ ಮುಗಿ ಸಾಲಿಗೆ ಹೆಣ್ಮಕ್ಕಳನ್ನು ಸುಟ್ಟಾಕಿದ್ದಾರೆ ಹೆಣ್ಮಕ್ಕಳನ್ನ ಸುಟ್ಟಾಕಿದಾರಲ್ಲ ಅದೇ ತರ ನಾವು ಕೂಡ ಅದೇ ತರ ಮಾಡೋದು ನಾವು ಪುಸ್ತಕವನ್ನೇ ಸುಟ್ಟಾಕ್ತೇವೆ